ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ದತ್ತನ ಮದುವೆ ಸಂಭ್ರಮದಲ್ಲಿ ದೃಷ್ಟಿಗೂ ಕೂಡ ಅರ್ಶಿನ ಹಚ್ಚೋ ಶಾಸ್ತ್ರ ನಡೀತಾ ಇದೆ. ಇಂಪನ ದತ್ತ ಇಬ್ಬರು ಕೂಡ ಅರ್ಶಿನ ಹಚ್ಕೋಬೇಕಿತ್ತು. ಆದರೆ ಅಲ್ಲಿ ಒಂದು ಸಣ್ಣ ಟ್ವಿಸ್ಟಿನ ಜೊತೆಗೆ ದೃಷ್ಟಿ ಮತ್ತು ದತ್ತಾಬಾಯಿನೇ ಅರ್ಶಿನ ಹಚ್ಕೊಳ್ಳೋಕಾಗ್ಬಿಟ್ಟಿದೆ. ಹಾಗಿದ್ರೆ ಇಲ್ಲಿ ದೃಷ್ಟಿಯನ್ನು ನೋಡೇ ಬಿಟ್ನ ದತ್ತ, ಕಣ್ಮುಂದೆ ಬಂದೇ ಬಿಟ್ಲ ದೃಷ್ಟಿ ನಿಜ ರೂಪದಲ್ಲಿ. ಏನಾಯಿತು, ಏನು ಕತೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಇಂಪನಾಗಂತೂ ದತ್ತಾಬಾಯಿನ ಮದುವೆ ಆಗೋಕೆ ಇಷ್ಟ ಇಲ್ಲ. ಮೊದಲು ಇಲ್ಲಿಂದ ಯಾವಾಗ ಎಸ್ಕೇಪ್ ಆಗಿ ಹೋಗ್ತೀನೋ ಅಂತ ಕಾಯ್ತಿದ್ದಾಳೆ. ಈ ಕಡೆ ದೃಷ್ಟಿಗೆ ಮಾತು ಕೊಟ್ಟಿದ್ರು ಕೂಡ ಇಲ್ಲಿ ತನ್ನ ಪ್ರೀತಿಯನ್ನು ಉಳಿಸ್ಕೊಳ್ಳೋ ಕಾರಣಕ್ಕೆ ಇಲ್ಲಿ ದೃಷ್ಟಿಯನ್ನು ಕಣ್ತಪ್ಪಿಸಿ ಇಲ್ಲಿ ಇಂಪನ ಮನೆಯಿಂದ ಆ ಒಂದು ಮದುವೆ ಸಂಭ್ರಮದಿಂದ ಮದುವೆ ಒಂದು ಮನೆಯಿಂದ ಎಸ್ಕೇಪ್ ಆಗೋಕೆ ಟ್ರೈ ಮಾಡ್ತಿದ್ದಾಳೆ. ಬಟ್ ಅರ್ಶಿನ ಶಾಸ್ತ್ರ ಇರೋದ್ರಿಂದ ಅರ್ಶಿನ ಶಾಸ್ತ್ರಕ್ಕೆ ಕುತ್ಕೊಳ್ಳೇಬೇಕಾಗಿದೆ. ಇಲ್ಲಿ ದತ್ತ ಮತ್ತು ಇಂಪನಾಗೆ ಅರ್ಶಿನ ಶಾಸ್ತ್ರ ನಡೆಯುತ್ತೆ. ತದನಂತರ ಇಲ್ಲಿ ಅಕ್ಕ ಹೇಳ್ತಾರೆ, ಮದುವೆ ಆಗದಿರುವ ಹೆಣ್ಣು ಮಕ್ಕಳಿಗೆ ಗಂಡು ಮಕ್ಕಳಿಗೆ ಮದುವೆ ಆಗ್ತಿರೋರು ಅರ್ಶಿನ ಹಚ್ಚಿದ್ರೆ ಮದುವೆ ಬೇಗ ಆಗತ್ತೆ ಅಂತ. ಹಾಗಾಗಿ ಬಜರಂಗಿಗೆ ಹಚ್ತಾರೆ, ಚೋಟುಗೆ ಹಚ್ತಾರೆ. ತದನಂತರ ಇನ್ನೇನೇ ಇದ್ರು ದೃಷ್ಟಿ ಸರ್ದೆ. ಈ ಕಡೆ ದೃಷ್ಟಿ, ನೀನು ಯಾಕೆ ಬರಲೇ ಇಲ್ಲ, ಅರ್ಶಿನನೂ ಹಚ್ಚಲಿಲ್ಲ, ಅರ್ಶಿನ ಹಚ್ಚಿಸ್ಕೊಳ್ಳಿಲ್ಲ, ನೀನು ಕೂಡ ಮದುವೆ ಆಗ್ಬೇಕಲ್ವ, ನನ್ನನ್ನು ಮದುವೆಗೆ ಒಪ್ಪಿಸಿ ನೀನು ಮದುವೆ ಆಗಲಿಲ್ಲ ಅಂದರೆ ಹೇಗೆ, ನಿನ್ನ ಮದುವೆ ಕೂಡ ಆಗಬೇಕಲ್ವ, ನನ್ನ ಮದುವೆ ಆದಮೇಲೆ ಬಾಲಿ ನಾನು ನಿನ್ಗೆ ಅರ್ಶಿನ ಹಚ್ತೀನಿ ಅಂದಾಗ ಅಯ್ಯೋ ಅರ್ಶಿನ ಹಚ್ಕೊಂಡ್ರೆ ಇಲ್ಲಿ ಇಜ್ಲು ಕೂಡ ತೊಗೊಂಡು ಬಂದಿಲ್ಲ, ಆಮೇಲೆ ಏನು ಮಾಡಲಿ ನಾನು, ಬೇಡ ಯಾವುದೇ ಕಾರಣಕ್ಕೂ ಅರ್ಶಿನ ಹಚ್ಚಿಸ್ಕೋಬಾರ್ದು ಅಂತ ಅಂದ್ಕೊಂಡು ಯೋಚನೆ ಮಾಡಿದ ದೃಷ್ಟಿ, ಇಲ್ಲ ನಾನು ಹಚ್ಚಿಸ್ಕೊಳ್ಳೋದಿಲ್ಲ ಅಂತ ಅಲ್ಲಿಂದ ಎದ್ನೋ ಬದ್ನೋ ಅಂತ ಎಸ್ಕೇಪ್ ಆಗ್ತಿದ್ರೆ ಅಲ್ಲಿ ದತ್ತಾಬಾಯಿ ಮಾತ್ರ ದೃಷ್ಟಿನ ಬಿಡೋ ಮಾತೇ ಇಲ್ಲ. ಇಲ್ಲಿ ಚೇಸ್ ಮಾಡಿಕೊಂಡು ಹೋಗೇ ಬಿಡ್ತಾರೆ. ಫೈನಲಿ ಇಲ್ಲಿ ದತ್ತು ದೃಷ್ಟಿ ಹಿಂದೆ ಓಡ್ ಬರ್ತಾ ಇದ್ರೆ ದೃಷ್ಟಿ ತನ್ನ ಕಲ್ಪನಾ ಲೋಕಕ್ಕೆ ಹೋಗ್ಬಿಡ್ತಾಳೆ. ಯಾಕಂದರೆ ಇನ್ನೂ ಕೂಡ ಅವಳಿಗೆ ಮನದಲ್ಲೇ ದತ್ತಾಬಾಯಿ ಮೇಲೆ ಪ್ರೀತಿ ಇದೆ. ಮೊದಲನೇ ಪ್ರೀತಿ ಖಂಡಿತವಾಗ್ಲೂ ಅಷ್ಟು ಸುಲಭ ಅಲ್ಲ ಮರೆಯೋದಕ್ಕೆ. ತದನಂತರ ಇಲ್ಲಿ ದತ್ತು ಬಂದಿದ್ದೆ ದೃಷ್ಟಿಗೆ ಅರ್ಶಿನ ಹಚ್ಚಿಸ್ಕೋ ದೃಷ್ಟಿ ಅಂತ ಹೇಳಿ ಅರ್ಶಿನವನ್ನು ಹಚ್ಚುತ್ತಾರೆ. ನಂತರ ಇಲ್ಲಿ ದೃಷ್ಟಿ ಕೂಡ ದತ್ತುಗೆ ಅರ್ಶಿನ ಹಚ್ತಾರೆ. ನಂತರ ಅಯ್ಯೋ ಇಲ್ಲಿ ಒಂದು ಎಡವಟ್ಟು ಆಯ್ತಲ್ಲ, ಎಲ್ಲರಿಗೂ ಅರ್ಶಿನ ಹಚ್ಚಿ ಅಂತ ಹೇಳಿದೆ, ಆದರೆ ಮದುಮಗ ಮದುಮಗಳಿಗೆ, ಮದುಮಗಳು ಮದುಮಗಂಗೆ ಅರ್ಶಿನ ಹಚ್ಚಬೇಕಿತ್ತು, ಆ ಒಂದು ಶಾಸ್ತ್ರನೇ ಮರ್ತೋಯ್ತಲ್ಲ ಅಂತ ಅನ್ಕೋತಾರೆ. ಬಟ್ ಅಲ್ಲಿ ದೃಷ್ಟಿ ದತ್ತಬಾಯಿ ಅರ್ಶಿನ ಹಚ್ಕೊಂಡ್ರಲ್ಲ, ಏನು ಮಾಡೋದು? ನಿಜವಾಗ್ಲೂ ಹೇಳಬೇಕು ಅಂದರೆ ಮದುವೆ ಆಗ್ತಿರೋದೇ ಮುಂದೆ ಅವರಿಬ್ರು ಆಗಿರೋದ್ರಿಂದ ಕರೆಕ್ಟಾಗೇ ಇದೆ ಅಂತಲೇ ಹೇಳ್ಬೋದು. ಇದು ಒಂದು ಕುರುಹು ಅಂತಾನೂ ಹೇಳ್ಬೋದು. ಇಲ್ಲಿ ದತ್ತು ಮತ್ತು ದೃಷ್ಟಿ ಮದುವೆ ಆಗುತ್ತೆ ಹೊರತು ದತ್ತ ಮತ್ತು ಇಂಪನ ಮದುವೆ ಆಗೋದಿಲ್ಲ ಅನ್ನೋದಕ್ಕೆ. ಬಟ್ ಇದನ್ನು ಯಾರೊಬ್ಬರು ಕೂಡ ಗಮನಿಸೋದಿಲ್ಲ. ನಂತರ ಹೇಮಾ ಜೊ ಹೇಮಾಲಿ ಯೋಚನೆ ಮಾಡ್ಕೊಂಡು ಯಾರ್ದು ಜೊತೆ ಫೋನಲ್ಲಿ ಮಾತಾಡ್ತಾ ನಿಂತ್ಕೊಂಡಿರ್ತಾರೆ. ಅಲ್ಲಿಗೆ ಶರೂರ್ ತನ್ನ ಇನ್ನೊಂದು ಕೊನೆ ತಂಗಿ ಚೋಟು ನೇತ್ರ ಜೊತೆ ಬರ್ತಾರೆ. ಇಲ್ಲಿ ಅಕ್ಕ ನಿಂಗೆ ನಿಜವಾಗ್ಲೂ ಕೂಡ ಸಿಸ್ ಹೇಮಾ ಹೆಲ್ಪ್ ಬೇಕಾದ್ಯಾ, ಅವಳು ಯಾಕೆ ಬೇಕು ಅಂತ ಕೇಳ್ತಿದ್ರೆ ಬೇಕು ಅಂತಾನೆ ತಾನೇ, ಬೇಡ ಅಂದಿದ್ರೆ ನಾನು ಯಾಕೆ ಇಲ್ಲಿಗೆ ಬರ್ತಿದ್ದೆ ಅಂದಾಗ ಅವಳು ನಮ್ಮ ಜೊತೆನೇ ಮಾತಾಡ್ತಿಲ್ಲ, ನಿಜವಾಗ್ಲೂ ಹೆಲ್ಪ್ ಮಾಡ್ತಾಳೆ ಅಂತ ಅಂದ್ಕೊಂಡಿದ್ಯಾ ಅಂತ ನೇತ್ರ ಕೇಳೋದಕ್ಕೆ ನೋಡ್ತಾ ಇರು ನಾನು ಏನು ಮಾಡ್ತೀನಿ ಅಂತ ಅಂತ ಹೇಳಿ ಹೇಮಾ ಬಳಿಗೆ ಬರ್ತಾರೆ. ಬಂದಿದ್ದೆ, ಹೇಗಿದೆಯಾ ಹೇಮಾ, ಯಾಕೆ ನಮ್ಮ ಜೊತೆ ಮಾತಾಡ್ತಿಲ್ಲ ಅಂದಾಗ ಯಾಕೆ ಮಾತಾಡ್ತಿಲ್ಲ ಅನ್ನೋದು ನಿಮಗೆ ಗೊತ್ತಿಲ್ವಾ? ಕಷ್ಟ ಅಂತ ಬಂದಾಗ ನೀನೇ ನನ್ನ ದುಃಖ ಕೇಳಿದ್ಯಾ, ಇವತ್ತು ಯಾಕೆ ಬಂದಿದ್ಯಾ ನೀನು ಅಂದಾಗ, ನೋಡು ನಾನು ಅವ ರೀತಿ ಅವತ್ತು ನಾನು ಆ ರೀತಿ ಮಾಡಬಾರ್ದಿತ್ತು, ಆದರೆ ನಿನ್ನ ದೃಷ್ಟಿಲಿ ನಾನು ಮಾಡಿರೋದು ತಪ್ಪಾಗಿ ಕಾಣಿಸ್ತಿರ್ಬೋದು, ಆದರೆ ನನ್ನ ಯೋಚನೆಯಲ್ಲಿ ಖಂಡಿತವಾಗ್ಲೂ ನಾನು ಸರಿಯಾಗೇ ಮಾಡಿದ್ದೀನಿ. ನೀನು ನನ್ನ ಹತ್ರ ಆ ವಿಷಯ ಹೇಳಿದಾಗ ಜಸ್ಟ್ ಎರಡು ನಿಮಿಷದಲ್ಲಿ ಅದನ್ನು ನಾನು ಕ್ಲಿಯರ್ ಮಾಡ್ಬೋದಿತ್ತು, ಆದರೂ ಕೂಡ ನಾನು ಯಾಕೆ ಮಾಡಲಿಲ್ಲ ಹೇಳು? ನಿನ್ನ ಬಗ್ಗೆ ನೀನೇ ಯೋಚನೆ ಮಾಡಬೇಕು, ಯಾವಾಗಲೂ ನೀನು ಇನ್ನೊಬ್ಬರ ಮೇಲೆ ಡಿಪೆಂಡ್ ಆಗಬಾರ್ದು, ನಿನ್ನ ನಿರ್ಧಾರನ ನೀನೇ ತೊಗೋಬೇಕು, ಪ್ರಾಬ್ಲಮ್ ಸಾಲ್ವ್ ಮಾಡ್ತಕ್ಕಂಥ ಕೆಪಾಸಿಟಿನ ನೀನು ಬೆಳೆಸ್ಕೋಬೇಕು ಅಂತ. ಅದೇ ಕಾರಣಕ್ಕೆ ಇವತ್ತು ನಾನು ನಿನ್ನ ನೋಡಿದೆ, ಮದುವೆ ಮನೇಲಿ ತುಂಬ ಖುಷಿ ಖುಷಿಯಿಂದ ಓಡಾಡ್ತಿದ್ದೆ, ಅದು ನೋಡು ನನಗೆ ಗೊತ್ತಾಯಿತು ಖಂಡಿತವಾಗ್ಲೂ ನೀನು ನಿನ್ನ ಪ್ರಾಬ್ಲಮ್ನ ಸಾಲ್ವ್ ಮಾಡ್ಕೊಂಡಿದ್ದೆ, ಅದಕ್ಕೆ ಇಷ್ಟು ಖುಷಿಯಿಂದ ಇದೆಯಾ ಅಂತ. ಅದಕ್ಕೆ ಕಂಗ್ರ್ಯಾಚುಲೇಷನ್ ಹೇಳಿ ಕೇಳ್ಕೊಂಡು ಹೋಗೋಣ ಅಂತ ಬಂದೆ ಅಷ್ಟೇ ಅಂತ ಹೇಳ್ತಾರೆ. ನೀನು ಇಷ್ಟು ಹೊಗಳುತ್ತಾ ಇದೆಯಾ ಅಂದರೆ ಖಂಡಿತ ಬೇರೆ ಏನೋ ಇಟ್ಕೊಂಡು ಬಂದಿದ್ಯಾ ಅಂತ ಅನ್ನಿಸ್ತದ. ಏನು ಪ್ಲ್ಯಾನ್ ಮಾಡ್ಕೊಂಡು ಬಂದಿದ್ಯಾ, ನನ್ನಿಂದ ಏನು ಕೆಲಸ ಆಗಬೇಕಾಗಿದೆ ನಿನಗೆ ಅಂತ ಹೇಮಾ ಕೇಳಿದಾಗ, ಏನು ಮಾತಾಡ್ತಿದ್ಯಾ ನೀನು? ನಾನು ನಿಜವಾಗ್ಲೂ ನಿಮ್ಮನ್ನ ಆ ರೀತಿ ಅಲ್ಲ ಅಂತ ಅಂದ್ಕೊಂಡಿದ್ದಿದ್ರೆ ದತ್ತುವಿಂದ ದೂರ ಇರಿ ಅಂತ ಯಾಕೆ ಹೇಳ್ತಿದ್ದೆ ನಾನು? ನಿಜವಾಗ್ಲೂ ನನಗೆ ನನ್ ನಿಮಗೆ ಎಲ್ಲರೂ ಕೂಡ ದತ್ತು ಕಂಡ್ರೆ ಆಗೋದಿಲ್ಲ, ನಾವೆಲ್ಲ ಕೂಡ ಒಂದೇ ಟೀಮ್ ಅಲ್ವಾ? ಇವತ್ತು ನಾನು ಏನು ಅಂದ್ಕೊಂಡಿದ್ದೀನೋ ಅದು ಆಗೋದ್ರಲ್ಲಿದೆ, ಹಾಗಾಗಿ ಅದನ್ನು ಸೆಲೆಬ್ರೇಟ್ ಮಾಡಬೇಕಲ್ವ, ದತ್ತು ಮದುವೆ ನಿಲ್ಲತ್ತೆ ಅಂತ ಹೇಳ್ತಿದ್ದಾರೆ. ಏನು ಹೇಳ್ತಿದ್ದೆ ಅಂತ ಕೇಳಿದಾಗ, ಹೌದು ದತ್ತು ಮದುವೆ ನಿಲ್ಲತ್ತೆ, ಆದರೆ ಅದಕ್ಕೆ ನೀನೇ ಹೆಲ್ಪ್ ಬೇಕಾಗತ್ತೆ. ದೃಷ್ಟಿ ಇತ್ತೀಚೆಗೆ ನಿನಗೆ ತುಂಬಾ ಕ್ಲೋಸ್ ಇದ್ದಾಳೆ, ಹಾಗಾಗಿ ನೀನು ಅವಳನ್ನ ಟಾರ್ಗೆಟ್ ಮಾಡಬೇಕಾಗತ್ತೆ ಅಂತ ಶರು ಹೇಳಿದಾಗ, ಏನು ಮಾತಾಡ್ತಿದ್ಯಾ, ದತ್ತು ಮದುವೆ ನಿಲ್ಸೋದಕ್ಕೂ ದೃಷ್ಟಿಗೂ ಏನು ಸಂಬಂಧ ಅಂತ ಕೇಳಿದಾಗ, ಸಂಬಂಧ ಇದೇ ಹೇಮ ಅಂತ ಹೇಳ್ತಿದ್ದಾರೆ. ನೀನು ಯಾವುದೇ ಕಾರಣಕ್ಕೂ ಕೂಡ ದೃಷ್ಟಿ ಈ ಕಡೆ ಇಂಪನ ಕಡೆ ಕಾನ್ಸಂಟ್ರೇಟ್ ಮಾಡ್ದಾಗೆ ಮಾಡಬೇಕು, ನಿಂದ್ರ ವಿಷಯದಲ್ಲಿ ಅವಳು ಎಂಗೇಜ್ ಆಗೋ ಹಾಗೆ ಮಾಡೋದು ನಿನ್ನ ಧರ್ಮ, ನಿನ್ನ ಕರ್ತವ್ಯ ಅಂತ ಹೇಳ್ತಾರೆ. ಈ ಕಡೆ ಶರು ಮಾತನ್ನ ಒಗ್ಗೂಡ್ಲೇಬೇಕಾಗುತ್ತೆ, because ಅವರು ಕೂಡ ಅವ್ರ ಟೀಮೇ ಆಗಿದ್ದಾರೆ. ಇಷ್ಟ ಇಲ್ಲ ಅಂದರೂ ಕೂಡ ಇಲ್ಲಿ ಹೇಮ ಆ ಒಂದು ಕೆಲಸಕ್ಕೆ ಒಪ್ಕೋತಾರೆ. ತದನಂತರ ಕೆಲಸ ಆಯಿತು ಅಂತ ಹೇಳಿ ಶರು ಫುಲ್ ಖುಷಿಯಾಗಿದ್ದಾರೆ. ಆ ಕಡೆ ದೃಷ್ಟಿ ಮುಖ ತೊಳ್ಕೊತಿದ್ದಾರೆ, ಸ್ನಾನ ಮಾಡಿದ್ದಾರೆ, because ಅರಿಶಿನ ಎಲ್ಲ ಆಗಿರೋದ್ರಿಂದ ಇಂಪನ ಅಲ್ಲೇ ಇದ್ದಾಳೆ, ಇಂಪನ ಹೊರಗಡೆ ಹೋಗಬೇಕಾಗಿದೆ, ಇದೇ ಸರಿಯಾದ ಸಮಯ ನಾನಿಲ್ಲಿಂದ ಎಸ್ಕೇಪ್ ಆಗೋಕೆ ಅಂತ. ಅದೇ ಕಾರಣಕ್ಕೋಸ್ಕರ ಇಲ್ಲಿ ದೃಷ್ಟಿ ಒಳಗಡೆ ಸೇರ್ಕೊಂಡಿರೋದ್ರಿಂದ ಇಲ್ಲಿ ಇಂಪನ ಅಮ್ಮವ್ರೆ ನೀವು ಇದ್ದೀರಾ ಅಲ್ವಾ ಅಂದಾಗ, ಹೌದು ಆದರೆ ನಾನು ಹೊರಗಡೆ ಹೋಗಬೇಕು ಅಂದಾಗ ಒಂದು ಎರಡು ನಿಮಿಷ ಬಂದ್ಬಿಡ್ತೀನಿ ಅಮ್ಮವ್ರೆ ಅಂತ ಹೇಳ್ತಿದ್ದಾಳೆ ದೃಷ್ಟಿ. ಇಲ್ಲ ನನಗೆ ಆಗೋದಿಲ್ಲ, ಯಾಕಂದರೆ ನಾನು ಹೊರಗಡೆ ಹೋಗಲೇಬೇಕು ಅಂದಾಗ ಇಲ್ಲಿ ಅಮ್ಮವ್ರು ಏನಾದರೂ ನಿಜವಾಗ್ಲೂ ತಿಲಕ್ ಅವ್ರ ಜೊತೆ ಹೋಗಬೇಕು ಅಂತ ಈ ಸಮಯ ಯೂಸ್ ಮಾಡ್ಕೋತಿದ್ದಾರೆ ಅಂತ ದೃಷ್ಟಿಗೆ ಅನ್ನಿಸ್ಬಿಡುತ್ತೆ. ನೋಡು ದೃಷ್ಟಿ, ನೀನು ನನ್ನ ಮೇಲೆ ಅನುಮಾನ ಪಡೋದೇ ಆಯಿತು, ನಾನು ನಿನಗೆ ಪ್ರಾಮಿಸ್ ಮಾಡಿದ್ದೀನಿ, ನನ್ನ ಅಪ್ಪ ಅಮ್ಮ ಬಂದು ಇಷ್ಟು ದಿನ ಆಯಿತು, ನಾನು ಒಂದಿನ ಕೂಡ ಅವ್ರ ಜೊತೆ ಮನ್ಸು ಬಿಟ್ಟು ನೇರವಾಗಿ ಮಾತಾಡಿಲ್ಲ, ನಾನು ಅವ್ರ ಜೊತೆ ಮಾತಾಡಬೇಕು, ಅದಕ್ಕೆ ನಾನು ಹೋಗ್ತಿದ್ದೀನಿ ಅಂದರೆ ಹೋಗ್ತಿದ್ದೀನಿ ಅಷ್ಟೇ ಅಂತ ಹೇಳಿಬಿಟ್ಟು ಹೊರಟೆ ಬಿಡ್ತಾಳೆ. ಈ ಕಡೆ ಇಂಪನ ಹೋಗಿರೋದು ಒಂದು ಕಡೆ ದೃಷ್ಟಿಗೆ ಭಯ ಆದರೂ ಒಂದು ಕಡೆ ಪ್ರಾಮಿಸ್ ಮಾಡಿದ್ದಾರೆ, ಪ್ರಮಾಣ ಮಾಡಿದ್ದಾರೆ ಅವ್ರ ಮೇಲೆ, ಖಂಡಿತವಾಗ್ಲೂ ಅವರು ಕೈ ಕೊಡೋದಿಲ್ಲ ಅಂತ ಅಂದ್ಕೊಂಡು ಸಮಾಧಾನ ಮಾಡಿಕೊಂಡು ಹೊರಗಡೆ ಬರ್ತಾಳೆ. ಬರ್ತಿದ್ದಾಗೆ ಈ ಕಡೆ ದತ್ತು ರೂಮಿಗೆ ಬರ್ತಾರೆ ಇಂಪನ ಜೊತೆ ಮಾತಾಡಬೇಕು ಅಂತ. ಜೊತೆಗೆ ಆಲ್ರೆಡಿ ಇಲ್ಲಿ ಬಜರಂಗಿ ಮತ್ತು ಸೈಲೆಂಟ್ ದತ್ತು ಜೊತೆ ಸೇರಿಕೊಂಡು ಬ್ಯಾಚುಲರ್ ಪಾರ್ಟಿ ಮಾಡೋಣ ಅಂತ ಅಂದ್ಕೊಂಡ್ರೆ ನೀವಿಬ್ರು ಹೋಗಿ ಮಾಡಿ, ನಾನು ಮಾಡೋದಿಲ್ಲ, ಯಾಕಂದರೆ ನಾನು ಡ್ರಿಂಕ್ಸ್ ಮಾಡೋದಿಲ್ಲ ಇನ್ನು ಮುಂದೆ ಅಂತಾರೆ.
ನೀನು ಸೀಮಾ ಹೋದ್ಮೇಲೆ ಕುಡಿಯೋದಕ್ಕೆ ಶುರು ಮಾಡಿದೆ, ಅದೇ ನಿನ್ನ ಒಂದು ಸಾವಾಸ ಆಗೋಯ್ತು ಅಂತಾನೆ ಹೇಳ್ಬೋದು. ಆದರೆ ಇವತ್ತು ನೀನು ಬಿಡ್ತಿದ್ಯಾ ಅಂದರೆ ಖಂಡಿತವಾಗ್ಲೂ ಇಂಪನ ಅವ್ರ ಜೊತೆ ನೀನು ತುಂಬ ಚೆನ್ನಾಗಿ ಜೀವನ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ, ಹಳೆ ದತ್ತು ಆಗ್ತಿದ್ಯಾ, ತುಂಬಾ ಖುಷಿ ಆಗ್ತದೆ, ನೀನು ಹೀಗೆ ಇರು ಅಂತ ಹೇಳಿ ಬಜರಂಗಿ ಕೂಡ ಆಲ್ the best ಹೇಳ್ತಾರೆ. ತದನಂತರ ಇಲ್ಲಿ ಇಂಪನ ಹತ್ರ ಬರುವುದು. ಬಟ್ ಇಲ್ಲಿ ಇಂಪನ ಇಲ್ಲ, ಇಲ್ಲಿ ಯಾರು ಬಂದಿರಬಹುದು ಅಂತ ದೃಷ್ಟಿ ಅನ್ಕೋತಿದ್ದಾಳೆ. ಡೋರ್ ನಾಕ್ ಆಗ್ತದೆ, ಅಮ್ಮ ಏನಾದ್ರು ಬಂದಿದ್ರೆ ಖಂಡಿತ ಮಾತಾಡ್ತಿದ್ರು, ಅಮ್ಮ ಅಲ್ವೇನು, ಯಾರು ಅಂತ ಹೇಳ್ತಿದ್ದಾಗೆ ನಾನು ದತ್ತು ಇಂಪನ ಇಲ್ವಾ, ದೃಷ್ಟಿ ನೀನಿದೆಯಾ ಅಂದಾಗ ಇಂಪನ ಅಮ್ಮವ್ರು ಇಲ್ಲ ಅಂತ ಹೇಳಿದಾಗ ಸರಿ ಆಯಿತು ಅಂತ ಹೋಗ್ಬಿಡ್ತಾರೆ. ಬಟ್ ಮತ್ತೆ ವಾಪಸ್ ಬರ್ತಾರೆ. ನಾನು ನಿನ್ನ ಜೊತೆ ಮಾತಾಡಬೇಕು ದೃಷ್ಟಿ ಅಂದ ತಕ್ಷಣ ಇಲ್ಲಿ ದೃಷ್ಟಿಗೆ ಶಾಕ್ ಆಗ್ಬಿಡತ್ತೆ. ಏನಪ್ಪ ಇದು, ಈ ಮುಖದಲ್ಲಿ ದತ್ತ ಸಾಹೇಬ್ರು ನನ್ನ ಮುಖ ನೋಡಿದ್ರೆ ಮುಗೀತು ಕತೆ, ನನ್ನಿಂದಾಗೆ ಎಡವಟ್ಟಾಗ್ಬಿಡತ್ತೆ, ಹಾಕೋ ಮದುವೆ ಕೂಡ ನಿಂತು ಹೋದರೆ ಏನು ಮಾಡೋದು, ನನ್ನ ನಿಜ ರೂಪ ಗೊತ್ತಾದರೆ ಏನು ಮಾಡಲಿ ಅಂತ ಹೆದರ್ಕೋತಿದ್ದಾಳೆ ಇಲ್ಲಿ ದೃಷ್ಟಿ. ತದನಂತರ ಇಲ್ಲಿಂದಾನೇ ಹೇಳಿ ಸಹಕಾರ್ಯ ಅಂತ ಹೇಳಿದಾಗ ನಿಜವಾಗ್ಲೂ ನೀನು ನನಗೆ ಒಳ್ಳೆ ಗೆಳತಿ, ನೀನು ಬಂದಮೇಲೆ ನನ್ನ ಬದುಕಲ್ಲಿ ಎಲ್ಲ ಕೂಡ ಬದಲಾಗಿದ್ದು, ನಾನು ರೌಡಿ ಆಗಿದೆ, ಅಂಡರ್ವರ್ಲ್ಡ್ ಡಾನ್ ಆಗಿದೆ, ಆದರೆ ನೀನು ಬಂದಮೇಲೆ ಹಳೆ ದತ್ತಾತ್ರೇಯ ವಾಪಸ್ ಬಂದ, ಇವತ್ತು ನಾನು ಖುಷಿಯಿಂದ ಮದುವೆ ಆಗ್ತಿದ್ದೀನಿ, ಸೀಮಾನ ಮರೆತು ಅಂದರೆ ಅದಕ್ಕೆಲ್ಲ ನೀನೇ ಕಾರಣ, ನೀನು ನನ್ನ ನಿಜವಾದ ಗೆಳತಿ ಅಂತ ಹೇಳ್ತಿದ್ದಾರೆ. ಈ ಕಡೆ ದೃಷ್ಟಿ ಕುಸ್ತು ಹೋಗ್ತಿದ್ದಾಳೆ. ನನ್ನ ನಂಬಿಕೆ ನೀನು, ನಿಜವಾಗ್ಲೂ ನಿನ್ನನ್ನು ನಾನು ಎಷ್ಟು ನಂಬ್ತೀನಿ ಗೊತ್ತಾ ಅನ್ನೋ ಮಾತುಗಳು ಇಲ್ಲಿ ದೃಷ್ಟಿ ತಾನು ಸತ್ಯವನ್ನು ಮರೆ ಮಾಚಿರೋದು ಎಲ್ಲವೂ ಕೂಡ ಮನಸ್ಸಿಗೆ ಘಾಸಿ ಮಾಡ್ತದೆ. ಜೊತೆಗೆ ತನ್ನ ಪ್ರೀತಿ ತನ್ನನ್ನು ಬಿಟ್ಟು ಹೋಗ್ತದೆ ಅನ್ನೋ ನೋವು ಕೂಡ ಅಟ್ ಎ ಟೈಮ್ ಆಗ್ತದೆ. ಈ ಕಡೆ ದತ್ತಾತ್ರೇಯ, ಈ ಕಡೆ ಆ ಕಡೆ ದೃಷ್ಟಿ ಇಬ್ಬರು ಕೂಡ ನಿಜವಾಗ್ಲೂ ಕೂಡ ಎಮೋಷ್ನಲ್ ಆಗ್ತಾರೆ. ಇಬ್ಬರ ಮನಸ್ಥಿತಿ ಕೂಡ ಒಂದೇ ಇದೆ. ನಿಜವಾಗ್ಲೂ ಫ್ಯೂಚರಲ್ಲಿ ಅವರಿಬ್ಬರೇ ಒಂದಾಗೋದು. ಬಟ್ ಇಲ್ಲಿ ದೃಷ್ಟಿ ನನ್ನ ಪಾಲಿನ ದೇವತೆ, ನಿಜವಾಗ್ಲೂ ಅವಳೇ ನನ್ನ ಬದುಕು ಈ ರೀತಿ ಬದಲಾಯಿಸಿದ್ದು, ನನ್ನ ಹಳೆ ದತ್ತಾತ್ರೇಯ ಆಗಿದ್ದು, ಕೋಪ ಕಳ್ಕೊಂಡಿದ್ದು ಎಲ್ಲವೂ ಕೂಡ ದೃಷ್ಟಿ ನೀನು ಬಂದಮೇಲೆನ ಅಂತ ಹೇಳಿ ಇಲ್ಲಿ ದೃಷ್ಟಿನ ಅಟ್ಟಕ್ಕೆ ಏರಿಸಿದ್ದಾರೆ ದತ್ತಾಬಾಯ್ ಅಂತಾನೆ ಹೇಳ್ಬೋದು. ಬಟ್ ನೋಡಬೇಕು ಅಂದ್ಕೊಳ್ಳೋಷ್ಟರಲ್ಲಿ ಅಷ್ಟರಲ್ಲೇ ಮಿಸ್ ದತ್ತಾಬಾಯಿ ಇನ್ನೇನೋ ನೋಡ್ಬಿಡ್ಬೇಕು, ದೃಷ್ಟಿ ಕಣ್ಮುಂದೆ ಬರಬೇಕಾಗತ್ತೆ ಅನಿವಾರ್ಯವಾಗಿ. ಬಟ್ ಅಷ್ಟರಲ್ಲಿ ಇನ್ನೇನೋ ಹಾಗೆ ಮಿಸ್ ಆಗುತ್ತೆ. ಬಟ್ ಇಂಪನ ಮದುವೆ ಮನೆಯಿಂದ ಎಸ್ಕೇಪ್ ಆಗೋ ಚಾನ್ಸಸ್ ತುಂಬಾ ಇದೆ. ಆ ಜಾಗದಲ್ಲಿ ಏನಾಗ್ಬೋದು ನಂತರ ದೃಷ್ಟಿ ಬಂದು ಮದುವೆ ಹೇಗಾಗತ್ತೆ ಮುಂದಿನ ವಿಡಿಯೋದಲ್ಲಿ ನೋಡಿ.